ನೇತ್ರಮ್ಮ, ಇನ್ನ ಸರ್ ಬಂದಿಲ್ವೇನೆ? 8 ಗಂಟೆಗೆ ಬರ್ರಿ ಅಂತ ಹೇಳಿದ್ರು, ಇನ್ನ ಬಂದಿಲ್ಲ. ನಾನು ಅನುಕಿಕ್ಕಿ ಬಂದಿದ್ದೀನಿ ಇತ್ಲಾಗೆ. ತಿರ್ಗ ನಮ್ಮ ಹುಡುಗರಿಗೆ ಸ್ಕೂಲಿಗೆ ಟೈಮ್ ಆಗುತ್ತೆ, ಹೋಗ್ಬೇಕು ನಾನು. ಇನ್ನ ಇಟ್ಟೊತ್ತಾದ್ರೂ ಬಂದಿಲ್ಲಲ್ಲ ತಾಯಿ. ನಾನು ಅಲ್ಲಿ ಎಲ್ಲರೂ ಬಂದಿರ್ತಾರೆ, ನಾನು ಒಬ್ಳೆ ಅಂದ್ಕೊಂಡ್ ಬಂದೆ. ಅಯ್ಯೋ, ಇನ್ನ ಭಾಗ್ಯಮ್ಮ ಅವರೆಲ್ಲ ದುಡ್ಡಿಗಿನ ಇವಾಗ ಪರದಾಡ್ತಿದ್ರಮ್ಮ, ಸಂಘ ಐತಿ ಇವತ್ತು ದುಡ್ಡು ಕೊಡ್ಬೇಕಂತ. ಅವಳು ಇನ್ನೊಬ್ಳು ಮಂಜಮ್ಮ, ಅವಳನ್ನು ತಾರಾಡ್ತಿದ್ಲಮ್ಮ, ಯಪ್ಪೆಲ್ಲ ಕೂಲಿ ಹೋಗೈತೆ ಅಂತ. ಅಯ್ಯೋ, ಅವರೆಲ್ಲ ಇವಾಗ ದುಡ್ಡಿಗೆ ತಾರಾಡ್ತಾರಮ್ಮ. ನಾವು ಸಂಘ ಈ ವಾರ ಐತೆ ಅಂದ್ರೆ ಅಲ್ಲಿ ಒಂದ್ 2 ದಿನ ಮುಂಚೆಲೇನೆ ಕುಡಿಕೊಂಡಿರ್ತೀವಿ. ಅವ್ರು ಹಂಗಲ್ಲ, ಸಂಘ ಇದ್ದಾಗೇನೆ ಎಲ್ಲರ ತಗೋ ಪರದಾಡ್ತಿರ್ತಾರೆ, ದುಡ್ಡಿದ್ರೆ ಕೊಡ್ರಿ, ದುಡ್ಡಿದ್ರೆ ಕೊಡ್ರಿ, ಇವತ್ತು ಸಂಘ ಐತೆ ಅಂತ. ಅಯ್ಯೋ, ಸಂಘದಾಗೆ ಸಾಲ ತಂತಾರಮ್ಮ. ಅವ್ರು ಏನ್ ಮಾಡ್ತಾರ, ತಿರ್ಗಾ ಕಟ್ಬೇಕಾರೆ ಪರದಾಡ್ತಾರೆ, ಹಂಗೆ ಬರಸ್ಬೇಕಾರೆ ಸಿರಿ ಅವ್ರಿಗಂತೂ. ಅಯ್ಯೋ, ಅವಳು ಮೊನ್ನೆ 10,000 ಸಾಲ ತಗೊಂಡಿದ್ಲಲ್ಲ, ಅದಕ್ಕೆ ಹಬ್ಬ ಮಾಡ್ಕೊಂಡು ಉಂಡು ಸೀರೆ ತಂದವಳೆ. ಅಯ್ಯೋ, ಅವ್ರು ಸರ್ ಬರೋ ಟೈಮ್ ಆತಮ್ಮ, ಅವ್ರು ಇನ್ನ ಯಾರ್ಯಾರು ಬರಲಿಲ್ಲ. ಅವ್ರು ಸರ್ ಬಂದಾಗ ಎಲ್ಲ ಇನ್ನು ನಾವು ಕರಿಯಕ್ಕೆ ಹೋಗ್ಬೇಕು, ತಿರ್ಗ ನಮಗೆ ಕೂಲಿ ಟೈಮ್ ಆಗುತ್ತೆ. ಏನ್ರಕ್ಕ, ಇನ್ನ ಯಾರು ಬಂದಿಲ್ವೇ? ನಾವು ಮೂವರೇ ನಿಂತ್ಕೊಂಡಿದೀವಿ, ಇನ್ನ ಸರ್ ಬರ್ಬೇಕಾದ್ರೆ ಬರ್ತಾರೇನೋ ಅವರೆಲ್ಲ. ಅಯ್ಯೋ, ಬರ್ರೆ ತಾಯಾರ, ನಾವು ನಿಮ್ಮನ್ನೇ ಕಾಯ್ಕೊಂಡು ಕುಕ್ಕಬೇಕೆ? ನಾವು ಇನ್ನ ಕೂಲಿ ಹೋಗ್ಬೇಕು, ನಮ್ಮ ಹುಡುಗರಿಗಿನ್ನ ತಲೆ ಬಾಸಿಲ್ಲ, ಕ್ಲಾಸ್ಗೆ ಹೋಗ್ತಾವ ಅವು. ನಾವಿನ್ನ ಅಡುಗೆನೇ ಮಾಡಿಲ್ಲ, ನೀವಿನ್ನ ಬರೋದಕ್ಕೆ ಬರೋದೇ ಹಿಂದೆ ಮುಂದೆ ನೋಡ್ತೀರಮ್ಮ. ಅಯ್ಯೋ, ನಾವೇನ್ ಮಾಡೋಣಮ್ಮ, ಅವ್ರು ಬರ್ದಿಲ್ದಿದ್ದು. ನಾವು ಕರೆಕ್ಟಾಗಿ ಬರ್ತೀವಮ್ಮ, ನಾವೇನು ಅವ್ರಂಗೇನು ಮಾಡಲ್ಲ. ಅವರು ಸಂಘ ಇವತ್ತೈತೆ ಅನ್ಬೇಕಾರೆ ದುಡ್ಡು ಪರದಾಡ್ತಾರೆ, ನಾವೇನು ಮಾಡೋಣ? ಇಲ್ಲಾಂದ್ರೆ ಇಲ್ಲಿ ಬಂದಾಗ ಸರ್ ಬಂದಾಗ ಪರದಾಡ್ತಾರೆ ಅವರು, ನೀವು ಯಾಕೆ ಕೊಟ್ರಿ, ಕೊಡ್ತೀವಿ ಅಂತಾರೆ. ಇನ್ನೊಂದೇನು ಕೇಳಿದಾಗ ಕೊಡ್ತೀನಿ ತಡಿ, ನಾನೇನು ಎಲ್ಲನೂ ಹೋಗ್ತೀನಿ ಅಂತಾರೆ. ಅಯ್ಯೋ, ಗೌರಮ್ಮಂದು ಹಾಕಿ ಕೊಟ್ಟಿವಮ್ಮ ನಾವು. ಅವಳು ಬೆಂಗಳೂರು ಕಡೆಗೆ ಅದೇ ಹೋದ್ಲು, ದುಡ್ಡು ಒಬ್ಬೊಬ್ರಿಗೂ ಕೊಡ್ಲಿಲ್ಲ, ದುಡ್ಡು ಎತ್ಕೊಂಡು ಸಂಘದಾಗೆ ಹೋದ್ಲಮ್ಮ ಅವಳೇನು. ದುಡ್ಡು ಹಾಕ್ದರಿ ಕೊಟ್ಟದರಿ, ಕೊಡ್ಲೇ ಇಲ್ಲ ದುಡ್ಡ.
ಏನ್ರಮ್ಮ, ಮೂವರೇ ಮೂವರು ಬಂದು ನಿಂತ್ಕೊಂಡಿದ್ದೀರ? ಇದ್ದರೆಲ್ಲ ಎಲ್ಗೋಗ್ಯಾವ್ರಿ? ನಾವಿನ್ನ ಬೇರೆ ಕಡೆಗೆ ಹೋಗ್ಬೇಕು, ಇದೊಂದೇ ಸಂಘ ಅಲ್ಲ. ಏಟೊತ್ತಾದರೂ ಬರಲ್ಲ ಕಣ್ರಮ್ಮ, ವಾರ ವಾರ ನಿಮ್ಮದೇ ಲೇಟ್ ಆಗೋದು.
ತಡೀರಿ ಸರ್, ಅವಳು ಶಾಂತಮ್ಮ ಕೂಲಿ ಹೋಗಿದ್ಲ, ಅವ್ರು ಯಾರ್ಗ ಅವರು ದುಡ್ಡು ಕೊಡ್ಬೇಕಾಯ್ತು, ಅದಕ್ಕೆ ಇಸ್ಕೊಬರಕ್ಕೆ ಹೋಗಿ ಅವಳೆ. ನಾವು ಯಾರ್ದು ಕೊಟ್ಟಕ್ಕಾಗಲ್ಲ ಕಣ್ರಿ ಸರ್, ನಮ್ಮನ್ನ ಕೊಟ್ಕೊಂಡ್ರೆ ಸಾಕಾಗಿರುತ್ತೆ. ಅವರು ಕೊಟ್ಟಲ್ಲ, ಒಂದು ವಾರ ಇದ್ದಂಗೆ ಮುಂಚೆಲೇನೆ ದುಡ್ಡು ಇಸ್ಕೊಂಡು ಇಕ್ಕಮಲ್ಲ. ಹತ್ರಕ್ಕೆ ಬಂದಾಗ ತಾರಾಡ್ತಾರೆ ದುಡ್ಡು ಇಸ್ಕೊಂಬಕ್ಕೆ. ನಾವೇನು ಹಂಗಲ್ಲ, ಒಂದೆರಡು ದಿನ ಮುಂಚೆಲೆ ಇಸ್ಕೊಬಿಡ್ತೀವಿ. ಅವರು ತಿರ್ಗಾ ಹಾಕಿ ಕೊಟ್ಟಿರೋನು ಕೊಡಲ್ಲ ಅವರು.
ಎಲ್ಲರೂ ಹಾಕಿ ಕಟ್ಬೇಕು ಕಣ್ರಮ್ಮ, ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ನೀನು ಇನ್ನೊಂದು ವಾರ ಅವಳ್ದು ಕಟ್ಬೇಡ, ನೀನೊಂದು ವಾರ ಅವಳು ಕಟ್ಟಲ್ಲ ಅಷ್ಟೇ. ಹಂಗೆ ಮಾಡಿರಿ. ಯಾರ್ದು ಸಾಲ್ಟೇಜ್ ಇರುತ್ತೆ ಅವ್ರಿಗೆ ಹಾಕಿ ಕಟ್ರಿ, ಅವರು ಇನ್ನೊಂದು ದಿನ ನಿಮಗೆ ಸಾಲ್ಟೇಜ್ ಇದ್ದಾಗ ಕೊಡ್ತಾರೆ. ನಾವು ಅವಾಗೆಲ್ಲ ಸಂಘ ಸ್ಟಾರ್ಟ್ ಮಾಡ್ಬೇಕಾದ್ರೆ ಹೇಳಲ್ಲಮ್ಮ ಸೇರಿಸ್ಕೊಂಡಿದ್ದು, ನೀವು ಕಟ್ಟಬೇಕು ಒಬ್ರದ್ದಿಲ್ಲ ಅಂದರೆ ಅಂತ ತಾನು ನಾವು ಹೇಳಿ ಸೇರಿಸ್ಕೊಂಡಿದ್ದು.
ಅಯ್ಯೋ, ನೀವೇನು ಹೇಳ್ತೀರಾ ಸರ್? ಏನು ವಾರ ವಾರ ಕಟ್ಬೇಕಂತ? ವಾರ ವಾರ 1,000, ತಿರ್ಗಾ ಬೇರೆ ನಾವು ಬೇರೆ ಸಂಘದಾಗೆಲ್ಲ ತಗೊಂಡಿರ್ತೀವಲ್ಲ, ಅಲ್ಲಿ ಕಟ್ಟೋದು ಬೇಡವೆ? ಇವ್ರಿಗೆ ಕೊಟ್ಟಿರೆ ನಾವು.
ಈಗಳ್ರಮ್ಮ, ನಿಮ್ಮ ಸಂಘದ್ದೊಂದೇ ತಾಪತ್ರೆ ನಮಗಂತೂ. ಈ ಊರಾಗೆ ನೀವು ಸಂಘ ಮಾಡ್ತೀರಲ್ಲ, ಇವು ನಿಮ್ಮದೊಂದೇ ತಾಪತ್ರೆ. ಇದ್ದಿತ್ತಾಗೆಲ್ಲ ನಾವು ಹೋದಟ್ಗೆ ಸೈನ್ ಮಾಡಿಸ್ಕೊಂಡು ದುಡ್ಡು ಇಸ್ಕೊಂಬತ್ತಿರ್ತೀವಿ ನಾವು. ಇಲ್ಲೊಂತಾಗೆ ನೋಡ್ರಮ್ಮ ಕಾಯ್ಬೇಕಾಗಿರೋದು. ನೀವಂತೂ ಅಯ್ಯಪ್ಪ, ಎಂದು ಒಂದು ದಿನನೂ ದುಡ್ಡು ಕಲೆಕ್ಟ್ ಮಾಡಿ ಸೈನ್ ಹಾಕಿಸ್ಕೊಂಡು ತಗೊಂಡೋಗಿರೋದೇ ನೋಡಿಲ್ಲ ನಾನಂತೂ.
ಸರ್, ನಾವೆಲ್ಲ ಬರ್ತೀವಿ, ಅವರೇ ಬರಲ್ಲ. ನಾವೆಲ್ಲ ಬಂದಿರ್ತೀವಿ, ಅವರು ಒಂದು ಮೂವರು ನಾಲ್ವರು ದುಡ್ಡಿಗೆ ಪರದಾಡ್ತಿರ್ತಾರೆ. ನಾವು ಹೇಳೋಕ್ಕಾಗಲ್ಲ ಅಥವಾ ಬಿಡೋಕ್ಕಾಗಲ್ಲ ಮಂಗಾಗುತ್ತೆ ಅವರಿಗೆ. ತಡಿ ಸರ್, ತಡೀರಿ ಸರ್, ಕರ್ಕೊ ಬರ್ತೀನಿ ಬೇಗ ಅತ್ಲಾಗಿ. ಏನ್ತೀರ, ನಾವೇ ಯಾಕೆ ಕಟ್ಟಿರಾತು, ಅವ್ರಿಗೆ ಅವ್ರು ಕೊಡ್ತಾರೆ ಸರ್, ನೀವೇ ಇಸ್ಕೊಡಿಸ್ಬೇಕು ನಮಗೆ.
ಹ್ಞೂ, ಹೋಗ್ರಮ್ಮ, ಕರ್ಕೊಬರೋಕೆ ಹೋಗ್ರಿ. ನೀವು ಇಲ್ಲೇ ನಿಂತ್ಕೊಂಡು ಹೇಳ್ಬೇಡ್ರಿ, ಬೇಗ ಹೋಗಿ ಕರ್ಕೊಬರೋಕೆ ಹೋಗ್ರಿ. ನಮಗೆ ತಿರ್ಗಾ ಇದೊಂದೇ ಸಂಘ ಅಲ್ಲ, ನಿಮ್ದೊಂದೇನೆ.
ಸರ, ಸಿದ್ದಜ್ಜಿಗಂತೆ ಲೋನ್ ಕೊಡ್ತೀರಾ ಸರ್? ಅವರಿಗೆ ಒಂದು 20,000 ಮೇಲೆ ಕೊಡ್ಬೇಕಂತೆ, ಕೊಡ್ತೀರಂತೆ ಸರ್?
ಅಯ್ಯೋ, ಸಿದ್ದಜ್ಜಿಗೆ ಕೊಡೋಕ್ಕಾಗಲ್ಲ ಕಣಮ್ಮ, ಯಾಕಂದರೆ ವಯಸ್ಸಾಗ್ಬಿಟ್ಟೈತಲ್ಲ, ಅದಕ್ಕೆ ಕೊಡೋಕ್ಕಾಗಲ್ಲ. ಅವ್ರ ಮನೆಗೆ ಬೇರೆಯವ್ರು ಇದ್ದರೆ ತಾಮ ಕೇಳು ಅವ್ರಿಗೇನೆ.
ಹ್ಞೂ, ಸರಿ ಸರ್, ಆಯ್ತು. ಬರ್ರಲ್ಲ ಬೇಗ, ಒಬ್ಬೊಬ್ರನ್ನ ಒಬ್ಬೊಬ್ರನ್ನ ಕರ್ಬರಂ ಬರ್ರಿ ಹೋಗಿ. ಹ್ಞೂ, ನಡೀರಮ್ ತಾಯಿ, ಬೇಗ ಹೋಗಿ ಬರೋಣ.
ನೋಡಿದ್ರಲ್ಲ ವೀಕ್ಷಕರೇ, ನಾವು ಸಂಘದ ಮೇಷ್ಟ್ರು. ಇವರು ಏಟೊತ್ತಾದರೂ ದುಡ್ಡು ತರಲ್ಲ. ನಮಗೆ ಕರೆದು ಕರೆದು ಸಾಕಾಗಬೇಕು. ಬರೇ ಊರಾಗೆ ಒಂದು ದಿನಕ್ಕೂ ಫಸ್ಟ್ ತೋರಿಸಿರೋದೇ ನೋಡಿಲ್ಲ. ನಾವು ಬಂದಾಗ ಇನ್ನೂ ದುಡ್ಡು ಕಲೆಕ್ಟ್ ಮಾಡ್ಕೊಂತಿರ್ತಾರೆ ಇವರಂತೂ. ನಿಮ್ಮೂರಾಗೂ ಈ ಥರನೇ ಇದ್ದರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.